ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊಂತೀನಿ. ನಾನು ಆರಾಮದೀನಿ ನೋಡ್ರಿ. ಬರ್ರಿ, ಇವತ್ತಿನ ಏನು ವಿಶೇಷತೆ ಐತಿ ಅಂತ ನೋಡೋಣ. ಈಗ ನೋಡ್ರಿ, ದರ್ಗಾಕ್ಕೆ ಬಂದು ಚಹಾ ಕುಡ್ದಿರಿ ನಾನು. ರೀಪಾ ರೇಷನ್ ಪಾಳ್ಯಾಕ ಹಚ್ಚಕ್ಕೆ ಹೋಗಿದ್ಲು ರೀ. ಹಚ್ಚಿ ಬಂದೆ ಅಮ್ಮ ನೀನು. ಅವ್ರ ದಾದಿ ಅಲ್ಲಿ ಹೋಗಿದ್ಮೇಲೆ ಆಕಿ ಬಂದ್ರಿ ಈ ಕಡೆಗೆ ರೀ. ನನಗೆ ಬಾಂಡೆ ತಿಕ್ಕಂತ ಹೇಳ್ರಿ. ಅಲ್ಲಿ ಬ್ಯಾಳೆ ಕುದಿಸಿದ್ದೈತಿ ಸಾರು ಮಾಡಕ್ಕೆ. ಬೀನ್ಸ್ ಹೆಚ್ಚಾಕತ್ತಾಳ್ರಿ ಈಗ ಆಕಿ. ಬೀನ್ಸ್ ಪಲ್ಯ ಮಾಡೋಣ. ಹ್ಞೂ, ಆಯಿತು. ನಾರು ತೆಗ್ದು ತೆಗೆದು ಹೆಚ್ಚಮ್ಮ ಅವನು. ಹ್ಞೂ, ನಾ ಬಾಂಡೆ ತೊಳ್ಕೊಂಬರ್ಲೆ. ಹ್ಞೂ, ಬಾಂಡೆ ತೊಳ್ಕೊಂಬರಕಂತ್ರಿ. ನಾನು ಬಾಂಡೆ ಟಾಟ ಅರ್ಶಿ ಆಗತ್ತಲ್ಲಿ ಬಚ್ಚಿದೆ. ಹೋದ್ರಿ ಆಕಿನ ಶಾಲಿಗೆ. ಆಸಿಪಲ್ಲೇ ಹೋಗ್ಯಾನ, ಬಾಂಡೆ ತೊಳ್ಯಾನ್ರಿ. ಬೆಂಗಳೂರಾಗಿಂತ ಅಮ್ಮ ಅವರು ನಿಮಗೆ 500 ರೂಪಾಯಿ ಹಾಕ್ಯಾರಮ್ಮ. ಆಮೇಲೆ ಕಡೆ ಅರ್ಶಿ ಅಂತ ಬರ್ತಡೆ ಬಂತಲ್ರಿ ಈಗ, ಅರ್ಶಿಯಾಗ ಏನಾರ ತಗೋರಿ ಅಂತಂದು ಆಕಿಗೆ 500 ರೂಪಾಯಿ ಹಾಕ್ಯಾರಮ್ಮ ಅವರು.
ಅಯ್ಯೋ, ಚಲೋ ಆತಲ್ಲ.
ಅವ್ರದ್ದು ಹೆಸರು ತಗೋಬಾರ್ದಂತ್ರಿ. ಅವ್ರು ಉಡಿ ಕಟ್ಟುವಾಗ ಅವ್ರ ಅಪ್ಪರು ಅವ್ರಿಗೆ ಬಿಟ್ಟು ಹೋಗ್ಯಾರಂತ್ರಿ. ಹಂಗಾಗಿ ಅವ್ರು ಜಲ್ದಿನ ನಮ್ಮ ಕಡೆ ಬರೋ ಹಂಗಾಗ್ಲಿ ರೀ ಅಂತೇಳಿ ಬೇಡ್ಕೋರಿ. ಮತ್ತು ನಾನು ಗೌರ್ಮೆಂಟ್ ಜಾಬ್ಗೆ ಇದು ಮಾಡಾಕತ್ತೀನಿ, ಟ್ರೈ ಮಾಡಾಕತ್ತೀನಿ ರೀ, ಆಗಲಿ. ಅಲ್ಲಿವರೆಗೂ ಒಳ್ಳೆ ಕಂಪ್ನಿ ಒಳಗಾರ ನನಗೆ ಕೆಲಸ ಸಿಗೋ ಹಂಗಾಗಲಿ ಅಂತೇಳಿ ಬೇಡ್ಕೊಂಡು ನೀವು ಉಡಿ ಕಟ್ರಿ ಅಂತಂದು ಹೇಳ್ಯಾರಮ್ಮ. ಹ್ಞೂ ರೀ.
ಅವ್ರ ಹೆಸರು ಬ್ಯಾಡ ಅಂತ.
ಬ್ಯಾಡ ಅಂತ ತಗೊಳದ್ರಿ.
ಬೆಂಗಳೂರಿದ್ದ ನೋಡುವ.
ಹ್ಞೂ ರೀ.
ಒಬ್ರು ಉಡಿ ಕಟ್ಟ ಅಂತ ಹೇಳ್ಯಾರ. ಅದಕ್ಕೆ ಅವ್ರು ಉಡಿ ಕಟ್ಟಾಕತ್ತೇನೆ ನಾನು. ಅವ್ರ ಅಪ್ಪಾರು ಅವ್ರ ಕುಟ್ಟ ಅಗದಿ ಪ್ರೀತಿದ್ದ ಪ್ರೇಮದಿದ್ದ ನಕ್ಕಂತ ಕೆಲ್ಕಂತ ತಾಯಿ ಮಕ್ಕಳು ಹೊಂದಿಕೆ ಆಗಿರಲಿ, ಅವ್ರು ಸಂತೋಷದಿಂದ ಇರಲಿ, ಅವ್ರಿಗೆ ಚಲೋ ಜಾಬ್ ಸಿಗಲಿ, ಅವ್ರಿಗೆ ಗೌರ್ಮೆಂಟ್ ಜಾಬ್ ಸಿಗಲಿ, ಅವ್ರಿಗೆ ಅಲ್ಲಿ ತನಕ ಚಲೋ ಕಂಪ್ನಿ ಸಿಗಲಿ, ಕಂಪ್ನಿ ಒಳಗೆ ಕೆಲಸ ಸಿಗಲಿ ಅಂತೇಳಿ ಬೇಡಿಕೆ ನಾವು ಉಡಿ ಕಟ್ಟಾಕತ್ತೇನೆ ನಾವು ಬಿ ಫಾತ್ಮರ್ಗೆ. ಬಿ ಫಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಮಲ್ಯಾರ್ದೇವ್ರ ಆಶೀರ್ವಾದ ಐತಿ, ಅವ್ರ ಮಂದಿಯವ್ರ ಆಶೀರ್ವಾದ ಐತಿ. ಅವ್ರು ಆತಂದ್ರೆ ಬಂದು ಹಣಕಾಯಿ ಮಾಡಿಸನ್ನು ಸಿದ್ದಪ್ಪಜ್ಜಗ, ಮೈಲಾರಜ್ಜಗ, ಬಿ ಫಾತ್ಮರ್ಗೆ ಸಕ್ಕರೆ ಒದಸನ್ನು. ಅವ್ರ ಮನಸ್ಸಿನಾಗ ಏನು ಇರ್ತೈತಿ ಅದು ಬೇಡಿಕೆದಿದ್ದು ಅವ್ರ ಹರಕೆ ಮುಟ್ಟಿಸನ್ನು. ಆಕ್ಕವೆಲ್ಲ ಕೆಲಸ ಪಾಸ್ ಆಕ್ಕವರು, ಚಲೋ ಆಕ್ಕತಿ, ಸಂತೋಷದಿಂದ ಇರ್ತಾಗ. ಅವ್ರೆಲ್ಲಾರು ಕುಟುಂಬ ಕೂಡಿ ಕುಟುಂಬ ಚಂದ ಇರ್ತಾಗ. ಅವ್ರ ತಂದೆ ತಾಯಿ ಬಂಧು ಬಳಗ ಎಲ್ಲಾರ ಕುಟುಂಬ ಪ್ರೀತಿದ್ದ ಇರ್ತಾಗ, ಖುಷಿ ಖುಷಿಯಾಗಿರ್ತಾಗ ಅಂತೇಳಿ ಬೇಡ್ಕೊಂಡು ಉಡಿ ಕಟ್ಟಾಕತ್ತೇನೋ. ಬಿ ಫಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿವ.
ಮಮ್ಮಿ, ಯಾಕೆ ಮಮ್ಮಿ ಇವತ್ತು ವಿಡಿಯೋ ಮಾಡೋದು ಲೇಟ್ ಆತು?
ಇವತ್ತು ವಿಡಿಯೋ ಮಾಡೋದು ಲೇಟ್ ಆಯ್ತು ಅಂತಂದ್ರೆ, ನಾನು ದೇವ್ರ ದೀಪದ ಹಚ್ಚಿದ್ನಮ್ಮ. ಹಚ್ಚಿ ದರ್ಗಾಕ್ಕದು ಹೋಗಿ ಬಂದೆ. ಹೋಗಿ ಬಂದು ಇನ್ನೇನು ಬೇರೆ ಸ್ಟಾರ್ಟ್ ಮಾಡ್ಬೇಕಂತ ನಮ್ಮಟ ಅಂದ್ರ ನಮ್ಮ ಅಮೇರಿಕದ ಮೇಡಮ್ ಅವ್ರು ಫೋನ್ ಹಚ್ಚಿದ್ರು. ಅವ್ರು ಬಂದಾರಂತ ಇಲ್ಲಿ ಗದಗಿಗೆ, ಗದಗ್ ಬಂದಾರಂತ ಅವ್ರು. ಬರ್ರಿ ಮೇಡಮ್ ಅಂದೆ ನಾನು. ಹುಡುಗರಿಗೆ ಅದು ಎಲ್ಲ ಬಿಟ್ಟು ಬಂದೀನ್ರಿ ನಾನು. ನೋಡ್ತೀನಿ, ಸಂಡೇ ಹೋತಂದ್ರ, ಹೋಗೋದಾತಂದ್ರ ನಾನು ಅಷ್ಟ್ರೊಳಗ ಬಂದ್ ಹೋಗ್ತೀನಿ, ಯಾಕಂದ್ರೆ ನಿಮ್ ಭೇಟಿ ಆಗ್ಬೇಕಂತ ಭಾಳ ಆಸೆ ಆಗೈತ್ ನನಗೂ ಅಂತಂದ್ರ. ಮತ್ ಶುಕ್ರವಾರ ಅದು ಹೋಗೋದಾತಂದ್ರ ಬರಂಗಿಲ್ಲ, ಇದು ಏನ್ ಅನ್ಕೊಳಕ್ ಹೋಗ್ಬೇಡ್ರಿ, ಜೂನ್ ತಿಂಗಳದ ಬರ್ತೀನಿ, ಮತ್ತ ಅವಾಗ ಭೇಟಿ ಆಗೋಣ ಅಂತ ಅಂತ ಹೇಳಿದ್ರೆ, ನೋಡ್ರಿ ಮೇಡಮ್, ಆದಷ್ಟು ಬಂದ್ ಹೋಗಕ್ ಪ್ರಯತ್ನ ಮಾಡ್ರಿ ಅಂತ ಹೇಳಿದೆ. ಅಂದ್ ಮಾತಾಡಕತ್ತಿದ್ದೆ ಅವ್ರ ಜೋಡಿ ಎಷ್ಟೋ ತನ. ಆಮೇಲೆ ನಿವೇದಿತಾ ಮೇಡಮ್ ಅವರು ಫೋನ್ ಹಚ್ಚಾಕತ್ರ.
ಹಿಂಗ್ರಿ ಮೇಡಮ್ ಅಂದೆ. ಅಯ್ಯೋ ಇಡ್ತೀನಿ ತಗೋರಿ, ನಾನು ಭಾಳ ತಾತ್ ಹಚ್ಚಿ, ನೀವು ಅವ್ರ ಜೋಡಿ ಮಾತಾಡ್ರಿ ಅಂತಂದ್ ಹೇಳ್ರು. ಮತ್ ನಿವೇದಿತಾ ಮೇಡಮ್ ಅವರು ಭಾಳ ಹೊತ್ತನ ಮಾತಾಡಿದ್ರಮ್ಮ. ಎಲ್ಲರಿಗೂ ಅಮ್ಮ ಕೇಳಿದ್ರು, ಎಲ್ಲ ನಮ್ಮ ಇಡೀ ಫ್ಯಾಮಿಲಿಗೆ ಕೇಳಿದ್ರು ಅವರು. ಅಷ್ಟ್ರಿಗಿನು ಎಲ್ಲಾರಿಗೂ ಕೇಳಿದ್ರು, ಎಲ್ಲಾರು ಆರಾಮದಾರೆ ಅಂತ ಹೇಳಿದೆ. ಮತ್ತ್ ಊರಿಗೆ ಹೋಗಿದ್ವಲ್ಲ, ಅಲ್ಲಿ ಇದೆಲ್ಲ ಮಾತಾಡಿದ್ರು ಅವರು. ಚಲೋ ಅನಸ್ತ. ಸ್ವಲ್ಪ ಮದ್ವಿ ಗಿದ್ವಿ ಎಲ್ಲಾ ಮುಗಿಲ್ರಿ, ಬರ್ರಿ ಎಲ್ಲಾರು ಕೂಡ ನೀವು, ಅವಾಗ ನಾನೆಲ್ಲ ಬರ್ತೀನಿ ಅಂತ ತಗೋರಿ ಅಂತಂದ್ ಹೇಳಿದ್ರು.
<laughs>
ಬಹಳ ಖುಷಿ ಆತ ಅವ್ರ ಜೋಡಿನೂ ಮಾತಾಡಿ. ಆಮೇಲೆ ಕಡೆ ನಾನು ಊರಾಗಿಂತ ವಿಡಿಯೋ ಹಾಕಿನಲ್ಲ, ಊರಾಗಿನ ಎಲ್ಲಾರು ನನಗ ಕಮೆಂಟ್ ಮಾಡಕತ್ತಾರ, ನಿಮ್ ಸ್ವಂತ ತಮ್ಮವಾರೇನ್ರಿ ಇಬ್ರು ಅಂತ ಅಂದ್. ಹ್ಞೂ ರೀ, ನನ್ನ ಸ್ವಂತ ತಮ್ಮರಿ ಇಬ್ರು ರೀ ಅವ್ರು. ಆಮೇಲೆ ಕಡೆ ರೇಷ್ಮಾ ಅನ್ನಕಿ ಸಣ್ಣವನ್ ಹೆಂಡ್ತಿರಿ, ರಾಜನ್ ಹೆಂಡ್ತಿರಿ. ಆಮೇಲೆ ಕಡೆ ಮಮತಾ ಅಂತ ಹೇಳಂದ ನಮ್ಮ ಅಲ್ಲ ಬಕ್ಷಿ ಹೆಂಡ್ತಿರಿ. ಅವಂಗ ನಮ್ಮ ತಮ್ಮಗ ಆರಾಮಿದ್ದಿಲ್ರಿ, ಕಾಲ್ ನೋವಾಗಿದ್ದು. ಹಂಗಾಗಿ ಒಂದು ಆಪರೇಷನ್ ಆಗ್ಯಾವ್ರಿ ಕಾಲ್ರಿ. ದುಡಿಯಕ್ ಆಗಂಗಿಲ್ಲ ಅಂತಂದಾಗ ಅವ್ರು ಹೋಟೆಲ್ ಮಾಡಿದ್ರ ಆತು ಅಂತಂದು ಯೋಚನೆ ಮಾಡಿ ಭಾಳ ದಿನ ಆಗಿಲ್ರಿ ಇನ್ನೇನು ಹೋಟೆಲ್ ಹಾಕಿರಿ ಅವ್ರು. ಸ್ವಲ್ಪ ದಿನ ಆತ್ರಿ, ಒಂದು ತಿಂಗಳೂ ಆಗಿಲ್ಲ ಏನ್ರಿ ನಾ ಅವ್ರು ಹಾಕಿರಿ, ಒಂದು 15 ದಿನ ಹಿಂಗೆ ಆತೇನ್ರಿ ಅಷ್ಟೇ ರೀ. ಹೋಟೆಲ್ ಮಾಡಿ 15 ದಿನ ಆಗಿದ್ದಿಲ್ಲ ಏನ್ ಬಿಡ್ರಿ, ಸ್ವಲ್ಪ ದಿನ ಆತ್ರಿ ಅವ್ರು ಹಾಕಿ ಹಾಕಿ ಅವ್ರದ್ದು ಅವ್ರು ಹೋಟೆಲ್ ಮಾಡ್ಕೊಂಡು ಹೋಗಕತ್ತಾರಿ. ನಮ್ಮ ಸಣ್ಣ ತಮ್ಮಗ ಇಬ್ರಿ, ಒಬ್ಬ ಗಂಡ್ಮಗ ಒಬ್ಬ ಹೆಣ್ಮಗ್ರಿ. ನಮ್ಮ ದೊಡ್ಡ ತಮ್ಮಗ ಇಬ್ರು ಹೆಣ್ಮಕ್ಳ್ರಿ, ಒಬ್ಬ ಗಂಡ್ಮಗ. ಆಮೇಲೆ ಕಡೆ ದೌಲಿ ದೌಲಿ ಅಂತ ನಮ್ಮ ತಂಗಿ ಅಂತ ಹೇಳಿ ಅಂದೆ ನಾನು. ಅವ್ರವ್ವ ನಮ್ಮವ್ವ ರೀ, ಅವಳಿ ಜೋಳಿ ಇಬ್ರು ರೀ. ಆದ್ರೆ ಅವ್ರ ತಾಯಿ ಇಲ್ಲ ರೀ, ಅವ್ರ ತಾಯಿ ತೀರ್ಕೊಂಡ್ಲು. ಆಮೇಲೆ ಕಡೆ ನಮ್ಮವ್ವನ ಅವ್ರದ್ದೆಲ್ಲ ಬಣೆತನ ಗಿಣೆತನ ಎಲ್ಲ ನಮ್ಮವ್ವನ ಮಾಡ್ತಾಳ್ರಿ. ಹಂಗಾಗಿ ತಾಯಿಕಿನ ಹೆಚ್ಚು ಪ್ರೀತಿ ಅವ್ರನ್ನ ನಮ್ಮವ್ವಗ ಮಾಡ್ತಾರ್ರಿ. ನಮ್ಮವ್ವನ ಹಂಗಾರಿ ಅಷ್ಟು ಇದನ್ನ ಅದಾಳ್ರಿ. ಅವ್ರ ಮ್ಯಾಗ ಅದ ನನ್ನ ಮ್ಯಾಗ ಹಂಗದಾಳ, ಅವ್ರ ಮ್ಯಾಗ ಆದ್ರೂ ಹಂಗ ಅದಾಳ್ರಿ ನಮ್ಮವ್ವ. ನೀವು ಕಮೆಂಟ್ ಮಾಡ್ತಲ್ರಿ ಅವ್ರು ನಿಮ್ಮ ಸ್ವಂತ ತಂಗಿರಂತೆ ಅಂದ್. ಹಂಗಾಗಿ ಮತ್ತೆ ವಿಠಲಾಪುರ ಅಂತ ಹೇಳಂದ ನಮ್ಮ ಪೂಜಾ ಹೊಸಮನಿ ಮೇಡಮ್ ಅವರು ಇದು ಮಾಡ್ಯಾರ, ಕಮೆಂಟ್ ಮಾಡ್ಯಾರಿ. ವಿಠಲಾಪುರ ಅಂತಂದು ಯಾಕೆ ಬಂದೈತ್ರಿ ನಿಮ್ಮ ಊರಿಗೆ ಹೇಳ್ರಿ ಅಂತಂದು. ಐತಲ್ರಿ ಮಹಾಲಿಂಗೇಶ್ವರ ಗುಡ, ಅದು ವಿಠಲ್ ಗುಡನ ಅಂತಾರೆ, ಮಹಾಲಿಂಗೇಶ್ವರ ಗುಡಿನ ಅಂತಾರೆ. ಹಂಗಾಗಿ ನಮ್ಮ ಊರಿಗೆ ವಿಠಲಾಪುರ ಅಂತ ಹೇಳಂದು ಹೆಸರು ಬಂದೈತೆ ಅಂತ ನಮ್ಮ ಸರ್ ಹೇಳ್ತಿದ್ರಿ, ಬಂದೈತೆ ಅಂತ. ಆ ಬಾಜುನ ಬಿದ್ರಳ್ಳಿ ಅಂತ ಐತಲ್ಲ, ಅಲ್ಲಿ ಬಿದಿರು ಭಾಳ ಬೆಳೆದಿದ್ರಂತ ಅವಾಗೆಲ್ಲ, ಬಿದ್ರಿಂದ ಭಾಳ ಇದಿತ್ತಂತ ಅಲ್ಲಿ. ಹಂಗಾಗಿ ಅದಕ್ಕೆ ಬಿದ್ರಳ್ಳಿ ಬಿದ್ರಳ್ಳಿ ಅಂತ ಹೇಳಿ ಐತಿ ಅಂತಂದು ಹೇಳೋರಿ. ಹಿಂಗಾಗಿ ನಮಗೆ ಗೊತ್ತ್ರಿ ಇಷ್ಟ. ಮತ್ತೆ ಎಲ್ಲಾರ ಕಮೆಂಟ್ನು ಭಾಳ ಅಂದ್ರೆ ಭಾಳ ಚಂದ ಬಂದವು ಫ್ರೆಂಡ್ಸ. ಭಾಳ ಖುಷಿ ಆಯ್ತು ನನಗೆ. ಯಾಕಂದ್ರೆ ನಾನು ಎಷ್ಟು ಖುಷಿ ಪಡ್ತೀನಿ ನನ್ನ ತವ್ರ ಮನೆಗೆ ಹೋಗಕ್ಕೆ, ನಾನು ನನ್ನಲ್ಲೇ ನೀವು ಅದಿರೇನೋ ಅನ್ನೋಷ್ಟು ಖುಷಿ ನಿಮ್ಗೆ ಕಮೆಂಟ್ ನೋಡಿ ನನಗೆ ಇದಾತ್ರಿ. Thank you so much ರೀ ಮೇಡಮ್, ನಿಮ್ಮೆಲ್ಲರ ಸಪೋರ್ಟ್ ಬೇಕ್ರಿ. ಮತ್ತು ಇನ್ನೊಂದು, ಯಾಕೋ ನನ್ನ ವಿಡಿಯೋಕ್ಕೆ ವ್ಯೂಸ್ ಬರ್ತಾ ಇಲ್ಲ ರೀ, ನನಗೆ ಅದೊಂಥರ ಬೇಜಾರಾಗತೈತಿ ರೀ ಫ್ರೆಂಡ್ಸ. ನೋಡ್ರಿ, ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಯಾಕಂದ್ರೆ ನಿಮ್ಮ ಸಪೋರ್ಟಿನ ಅವಶ್ಯಕತೆ ನಮಗೆ ಜಾಸ್ತಿ ಐತ್ರಿ. ನೀವಿದ್ರೆ ನಾನು ರೀ, ನೀವಿರ್ಲ ಅಂದ್ರೆ ನಾನಿಲ್ಲ. ಇನ್ನೊಂದು ಸ್ವಲ್ಪ ನಮ್ದು ಸಾಲ ಐತ್ರಿ, ಅದೊಂದಿಷ್ಟು ಹೋಗ್ಬಿಡ್ತು ಅಂತ ಹೇಳಿ ಅಂದ್ರೆ ನಾವು ಒಂದು ಮನುಷ್ಯರಾದಂಗೆ ಆಗ್ತೀವಿ ಫ್ರೆಂಡ್ಸ. ಮತ್ತು ಮಕ್ಳದು ಆವಾಗ ಯೋಚನೆ ಮಾಡಿದ್ರೆ ಈಗ ಮಕ್ಳದಿಂದ ಯೋಚನೆ ಮಾಡೋದಿಲ್ಲ ಇಲ್ರಿ, ಬರೀ ಸಾಲ ಹರಿಯೋದನ್ನ ಯೋಚನೆ ಆಗೈತಿ ಫ್ರೆಂಡ್ಸ. ನಿಮ್ಲಿದ್ದ ನಾವಂತೂ ತನ್ನ ಉಣಾಕತ್ತೀವಿ ನಾವು. ಹಂಗಾಗಿ ನಿಮ್ಮ ಸಪೋರ್ಟ್ ಬೇಕು ಫ್ರೆಂಡ್ಸ ನಮಗೆ. ನಿಮ್ಮ ಸಪೋರ್ಟ್ ಇದ್ರೆ ನಾವು ರೀ. ಪ್ಲೀಸ್ ಎಲ್ಲರೂ ನಮ್ಗೆ ಸಪೋರ್ಟ್ ಮಾಡ್ರಿ. ಮತ್ತೆ ಯಾರು ಹೊಸ್ತಾ ನೋಡಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮ್ಗೆ ಸಪೋರ್ಟ್ ಮಾಡ್ರಿ. ಇದು ಸ್ವಲ್ಪ ರಾತ್ರಿ ಅನ್ನ ಇತ್ರಿ, ಅನ್ನ ಆಮೇಲೆ ಕಡೆ ಜೋಳದ ಹಿಟ್ಟು, ಸ್ವಲ್ಪ ಕಡ್ಲಿಬೇಳೆ ಹಿಟ್ಟು ಹಾಕೀನಿ ರೀ, ಉಳ್ಳಾಗಡ್ಡೆ ಹಾಕೀನಿ, ಹಸೆಕಾಯಿ, ಕೊತ್ತಂಬರಿ, ಕರಿಬೇ, ಜೀರಿಗೆ, ಉಪ್ಪು ಹಾಕಿ ಇದನ್ನ ಮಿಕ್ಸ್ ಮಾಡಾಕತ್ತೀನಿ ರೀ. ಆರಿಪ, ಚಾರ್ಜರ್ ಏನು ಮಾಡೋಣವ? ಚಾರ್ಜರ್ ಇಲ್ಲ ಅಲ್ಲಿ ಚಾಚಾ ತೊಗೊಂಬರ್ತೀನಿ ಅಂತ ಅಂದಾರ. ಇವತ್ತು ಹುಬ್ಳಿ ಹೋಗ್ತಾರಂತ ಅವ್ರು. ನಿಮ್ಮ ಚಾಚಾ ಇಸ್ಕೊಂಡೋಗ್ಯಾರಲ್ಲ ನಿನ್ನ ವಯರ್. ಹ್ಞೂ, ನಮ್ಮ ಚಾರ್ಜರ್ ಒಂದು ಇಲಿ ಕಡಿಯಾಕತ್ತ ಬಿಟ್ಟವ್ರಿಪ್ಪ.
ಚಾರ್ಜರ್ ಒಂದು ಭಾಳ ಪಜಿತಾಕೈತಿ, ಗಡ್ಡೆ ಐತ್ರಿ. ಒಂದು ಚಾರ್ಜರ್ ಸಮೇತ ಗಡ್ಡಿ ಸಮೇತ ಅವು ಎಳ್ಕೊಂಡು ಹೋಗ್ಯಾವ್ರಿ, ಎಲ್ಲಿ ಸಿಗವಲ್ತ್ರಿ. ಮತ್ತು ಇನ್ನೊಂದು ಐತಿ ಬಿಡಪ್ಪ ಹಳೇದು, ಈಗ ನಡೀತೈತಿ ಅಂತ ನಾವು ಅನ್ಕೊಂಡಿವ್ರಿ. ಅದ್ರದ್ದು ವಯರ್ ಕಡ್ದು ಬಿಟ್ಟವ್ರಿ. ಈಗ ಚಾರ್ಜರ್ ಇಲ್ದಂಗೆ ಆಗೈತಿ ನಮಗೂ. ಈಗ ನೋಡ್ಬೇಕ್ರಿ, ಯಾರ್ದಾರ ಕಡೆ ಇತ್ತಂದ್ರೆ ಚಾರ್ಜ್ ಹಾಕ್ಬೇಕೀಗ. ಇವಾಗ ತಾಲಿಪಟ್ಟಿನ ಹಿಟ್ಟು ರೆಡಿ ಆತ್ರಿ. ತಾಲಿಪಟ್ಟು ಮಾಡ್ಬಿಡ್ತೀನಿ ಈಗ ನಾಷ್ಟಕ್ಕೆ. ಇಲ್ಲಿ ನೋಡ್ರಿ ನಮ್ಮ ತಾಲಿಪಟ್ಟು ರೆಡಿ ಹಾಕತ್ತವ್ರಿ. ನೋಡ್ರಿ. ಅರಿಪ ದಾದಿಮ್ಮ ಕೊಡುವಮ್ಮ ನಿನಗೆ ಆಗಾಕತ್ವ. ಅಕ್ಕಿ ಮಷಿನ್ಗೆ ಹೋಗ್ಬೇಕಂತ್ರಿ ಈಗ. ಅಕ್ಕಿ ಮಷಿನ್ಗೆ ಹೋಗೇ ಇಲ್ರಿ ಆಕಿ, ನಾ ಊರಿಗೆ ಹೋದಾಗಿದ್ದಾನ. ಅದಕ್ಕೆ ಹೋಗುವ ಅನ್ನಕತ್ತೀನಿ ರೀ. ಅವತ್ತು ಹೊಕ್ಕಳಂತ ತಾಲಿಪಟ್ಟು ತಿಂದು ಹೋಗಲ್ಲಕ್ರಿ. ರಾತ್ರಿ ಅನ್ನ ಓದಿರ್ತೈತಲ್ರಿ, ಒಂದು ಅರ್ಧ ಒಗ್ಗರಣೆ ಹಾಕ್ಯಾಳ್ರಿ. ಈಗ ಆಸಿಫ್ ಊಟ ಮಾಡಕತ್ತಾನ ರೀ ಒಗ್ಗರಣೆಯನ್ನ. ನಾನು ಒಂದಿಷ್ಟು ತಾಲಿಪಟ್ಟು ಮಾಡಾಕತ್ತೀನಿ ರೀ. ಇವಾಗ ನೋಡ್ರಿಪ್ಪ, ಕಿರಿಕ್ ಸಲಿ ಪಲ್ಯ ಮಾಡಿದೆ ರೀ, ಅನ್ನ ಮಾಡಿದೆ. ಅದು ನಿನ್ನೆ ರಾತ್ರಿ ತತ್ತಿ ಸಾರಿತ್ತು, ಮೀನು ಇದ್ವು ರೀ, ಫ್ರೈ ಇದ್ವು, ಅವನ್ನು ಬಿಸಿ ಮಾಡಿದೆ. ಅಮ್ಮ ಗುಟ್ಟು ಕೊಟ್ಟೆ ತಾಲಿಪಟ್ಟು. ಈಗ ಉಂಡ್ರಿ ಅಮ್ಮ. ಟೈಮ್ ಅಯ್ಯೋ ಟೈಮ್ ನಿಂತೈತೇನ್ರಿಪ್ಪ ಗೊತ್ತಿಲ್ಲ ರೀ, 1:30 ಮೇಲೆ ಆತ್ರಿ. ಈಗ ತಾಲಿಪಟ್ಟು ಮತ್ತು ಅನ್ನ ಅದೆಲ್ಲ ಕೂಡ ಊಟ ಮಾಡಿಬಿಟ್ರಿ ಅವರು. ನಮ್ಮದು ಇದೈತ್ರಿಪ್ಪ ಇವತ್ತು ಕಾರ್ಯಕ್ರಮ ಐತ್ರಿ, ಒಬ್ಬರು ಕುಬ್ಸದ ಕಾರ್ಯಕ್ರಮಕ್ಕೆ ಹೋಗ್ಯಾರ್ರಿ. ಬರ್ರಿ ಅಂತೇಳಂದು. ಹಂಗಾಗಿ ಆರಿಫ ಬರೋ ಮಟ್ಟ ವೇಟ್ ಮಾಡಾಕತ್ತಿದ್ದೆ ನಾನು. ಆರಿಫ ಬಂದ್ರಿ, ಈಗ ಅಕ್ಕಿ ರೆಡಿ ಆಗಕತ್ತಾಳ್ರಿ. ನಾನು ಸ್ವಲ್ಪ ರೆಡಿಯಾಗಿ ಹೋಗಿ ಬರ್ತೀರಿ, ಅಲ್ಲಿ ಊಟ ಮಾಡ್ಕೊಂಡು ಬರ್ತೀರಿ. ಆರಿಫ ಮತ್ತೆ ಅರ್ಶಿಯ ನಂಗೆ ಉಟ್ಕೊಂಡು ರೆಡಿ ಆದ್ಯಾ ನೀನು? ನಮ್ಮ ಆರಿಫ ಅಂತೂ ರೆಡಿ ಆದ್ರಿ. ನಾವು ಹೋಗನ್ರಿ ಈಗ. ಬುರ್ಕಾಕಲ್ಲಮ್ಮ ನಾನು. ಟೈಮ್ ಎಷ್ಟಾತ? 2 ಗಂಟೆ ಆತನ ಆಗಲಿ.
2:10 ಆಗೈತಿ.
ಹೋಗಂಬ ಹೋಗಂಬ. ಇವಾಗ ನೋಡ್ರಿಪ್ಪ ನಾವು ಹೋಗಾಕತ್ವಿ. ಭಾಳ ದೂರ ಏನಿಲ್ರಿ, ಇಲ್ಲೇ ಸಮುದಾಯ ಭವನ ಅಂತಂದು ಐತ್ರಿ. ಸಮುದಾಯ ಭವನ ಅಂತಂದು ಅಲ್ಲಿಟ್ಟಾರ್ರಿ, ಟೀಚರ್ಸ್ ಕಾಲನಿ ಒಳಗೆ ರೀ. ಅಲ್ಲಿ ಹೋಗಿ ಬರ್ತೀವಿ ನಾವೀಗ. ಇಲ್ಲೇ ಬಾಜು ಮನೆ ಐತಲ್ರಿ, ಈ ಮನಿದಾರಿ ಅದು ಫಂಕ್ಷನ್. ಇಲ್ಲಿ ಬಂದಿರಿ ನಾವು, ಕುಂದರ್ಸ್ಯಾರಿ. ನಾವು ಬಂದು ಸ್ವಲ್ಪ ಹೊತ್ತು ಇಲ್ಲೇ ಕುತ್ಕೊಂಡಿವ್ರಿ. ಈಗ ಕೆಳಗೆ ಭಾಳ ಗದ್ಲ ಐತಾರಿಪ್ಪ, ಅದಿಲ್ಲ. ಊಟ ಮಾಡುವ ಭಾಳ ಗದ್ಲ, ಫುಲ್ ಗದ್ಲ ತುಂಬೈತಿ ಇಲ್ಲಿ. ಊಟದಂತೆಲ್ಲ ಭಾಳ ಗದ್ಲ ತುಂಬೈತ್ರಿ ನೋಡ್ರಿ. ಸಜ್ಜಕದ ಹೋಳಿಗಿರಿ, ಎಲ್ಲ ಥರದ ಪಲ್ಯ, ಮೆಂತ್ಯಕ್ಕೆ ತೇಪ್ಲೆ ಅನ್ವ ಅವು. ಹಾಂ ಹಾಂ, ನಾವು ಫಂಕ್ಷನ್ ಮುಗಿಸ್ಕೊಂಬಂದ್ರಿ. ಮುಗಿಸ್ಕೊಂಬಂದು ಒಂದು ಸ್ವಲ್ಪ ಹೊತ್ತು ಹಂಗೆ ಮಕ್ಕೊಂಡಿದ್ರಿ. ಹರಿಪ ನಾನು ರೆಸ್ಟ್ ಮಾಡಿದ್ವಿ. ಈಗ ಅಮ್ಮ ಟೈಮ್ ಆತನ್ಮ ಚಾ ಮಾಡ್ರಿ ಅಂದ್ರೆ ಹ್ಞೂ ರೀ ಅಂತ ಅಂದು ಈಗ ಚಾ ಕಿಲಾಕ್ ಬಂದೀನಿ ರೀ. ಒಂದು ಸ್ವಲ್ಪ ಚಾ ಮಾಡ್ಕೊಂಡು ಚಾ ಕುಡ್ದು ಹೋಗನ್ರಿ. ಸ್ವಲ್ಪ ಹಾಲು ಜಾಸ್ತಿ ಅದಾವ ರೀ, ಹಂಗಾಗಿ ಹಾಲಿನಾಗ ಚಾ ಮಾಡೋದ್ರಿ. ಇಲ್ಲತ್ತಂದ್ರೆ ಖರೆ ಚಾ ಮಾಡಿ ಮ್ಯಾಲೆ ಹಾಲು ಹಾಕ್ತಿದ್ವಿ ರೀ. ಈಗ ನಿನ್ನೆ ಪ್ಯಾಕೆಟ್ ಜಾಸ್ತಿ ತೊಗೊಂಡ್ರೆ ಕೆಟ್ಟು ಹೋದ್ರೆ ಏನು ಮಾಡೋಕ್ರಿ, ಮತ್ತೆ ಹಂಗೆ ಇಟ್ವಿ ಅಂದ್ರೆ. ಹಂಗಾಗಿ ಏನು ಮಾಡ್ತೀನಿ ಅಂದ್ರೆ ಹಾಲ್ನಾಗ ಮಾಡ್ಕೊಂಡು ಹಾಲ್ನಾಗ ಚಾರ ಕುಡ್ದು ಒಂದು ಸ್ವಲ್ಪ ಚಲೋ ಅನಿಸ್ತೈತ್ರಿ. ಕೆಟ್ಟು ಹೋದ್ರ ಜೀವ ಮರ ಮರ ಅಂತೈತ್ರಿ. ಈಕಿ ನೋಡ್ರಿ ಚಾ ಕುಡಿದ್ರ ಕೈಲ ಈಕಿ ಮುಚ್ಕೊಂಡ್ ಕುಡಿಯಕತ್ತಾಳ್ರಿ. ಹಬ್ಬ ಗಿಟ್ಟದ ಅಮ್ಮಿ ಚಾ ಮಂದಾಗ ಐತ್ ನೋಡಿ, ಚಾ ಬೇಸ್ತು ಅಂತ್ರಿ. ಎಲ್ಲಿ ಮಾರ್ಬೇಕಂತ ಚಾನ ಹೇಳ. ಹಾಂ,
ಚಾಯ್ ಚಾಯ್ ರೀ ಅಂತ ಮಾರ್.
ಚಾಯ್ ಚಾಯ್ ಮಾರ ತಪ್ಪಿಲ್ಲ ಬಿಡು, ಮಾರ್ಬೋದು. ಎಲ್ಲಿ ಮಾರ್ಬೋದು?
ಚಾಯ್.
ಇಲ್ಲಿ ನೋಡಿದ್ರ ನೋಡ್ತಿಲ್ಲ ಎಷ್ಟು ಮಂದಿ ಮಾರ್ತಾರ. ಕೊಳ್ಳಾಗ ಒಂದು ಬ್ಯಾಗ್ ಹಾಕೊಂಡು ಅದ್ರಾಗ ನಾವು ಆಟಿಕೆ ಇಟ್ಕೊಂಡು ಮತ್ತೆ ಅದ್ರಾಗ ಎಲ್ಲಾರು ಸ್ಟಾರ್ ಗೀರ್ ಎಲ್ಲ ಇಟ್ಕೊಂಡು ನೀರಿನ ಬಾಟ್ಲಿ ಇಟ್ಕೊಂಡು ಚಾ ಮಾರೋದು ಅಂತಾರೆ. ಎಷ್ಟು ಜನ ಹಾಂ, ಮತ್ತೆ ಬಿಸ್ಕೆಟ್ ಇಟ್ಕೊಂಡಿರ್ತಾರೆ ಈಗ.
ಬಿಸ್ಕೆಟ್ ಹಿಡ್ಕೊಂಡ.
ಏನು ಮಾಡೋದು?
ನೀ ಮಾಡೋ ಹಂಗ ಮಾಡ್ಕೊಳ.
ತಗೊಂಡು ನೀ ಅಮ್ಮನ ಕರ್ಕೊಂಡು ಹೋಗಮ್ಮ. ನಾವು ಹಬ್ಬ ಸಾಮಾನು ತೆಗೆದ್ರಂದ್ರೆ ಅವನ್ನ ಮೀನದು ನಾವು ತೊಗೊಂಬರ್ತೀನಿ. ಹಾಂ, ಹ್ಞೂ. ಈಗ ಅಂಗಡಿಗೆ ಹೋಗಿ ಬಂದ್ವಿ ನಾವು. ಅಂಗಡಿಗೆ ಹೋಗಿ ಬಂದು ದೇವರಿಗೆಲ್ಲ ದೀಪ ಹಚ್ಚಿದೆ ರೀ. ಈಗ ಅಡುಗೆ ಮಾಡೋಣ್ರಿಪ್ಪ, ಏನಾರ ನೈಟ್ ಅಡುಗೆ ರೀ. ಆರಿಪ್ಪ ಬಾಂಡೆ ತಿಕ್ತಾ ಅಂತ್ರಿ, ಬಾಂಡೆ ಅದಾವ ಇನ್ನೂ. ಆಕಿ ನಾನು ಕೂಡ ಹೋಗಿದ್ವಿ ಅಂಗಡಿಗೆ. ಹೋಗಿ ಬಂದಮೇಲೆ ಅರ್ಶಿ ಅಂದು ಹೋಮ್ವರ್ಕ್ ಐತೆ ಅಂತ್ರಿ, ಹೋಮ್ವರ್ಕ್ ಮಾಡ್ತಾ ಅಂತ ಆಕಿ ಮಾಡುವ ಅಂತ ಹೇಳಿದೆ. ಈಗ ನೈಟ್ ಕೆಲಸ ಮಾಡ್ಕೊಳ್ಳೋಣ್ರಿ ಈಗ ಸಂಜೆಲ್. ಇಲ್ಲಿ ನೋಡ್ರಿ, ದೇವ್ರ ದೀಪ ಹಚ್ಚಿದ ಮೇಲೆ ಸೊಪ್ಪೆಲ್ಲ ಸೋಸಿಟ್ಟೀನಿ ರೀ. ಇನ್ನೊಂದು ಕಿರಿಕ್ಸಲ್ಲಿ ಸೊಪ್ಪಿತ್ತು, ಬೆಳಿಗ್ಗೆ ಒಂದೆರಡು ಸೋಸಿ ಪಲ್ಯ ಮಾಡಿದ್ದೆ ರೀ, ಆತದ. ಇನ್ನೊಂದಿತ್ತು, ಇದು ಆಗಂಗಿಲ್ಲ, ಇದು ಅಮ್ಮಗಷ್ಟ ಆಗುತ್ತಿದ್ದು. ಕ್ಯಾಬೇಜ್ ಐತಲ್ಲ, ಕ್ಯಾಬೇಜ್ ಐತಿ ಪಲ್ಯ ಮಾಡಿಬಿಡ್ರಿ. ಅದು ಸಾರು ಇದಾತನ ಸಿಟಿ ಆತನ ಈಗ ಅದು ಬ್ಯಾಳಿದ ಅದನ್ನ ಒಗ್ಗರಣೆ ಕೊಟ್ಟಿಡು, ನಾನು ಬಂದು ರೊಟ್ಟಿ ಮಾಡ್ತೀನಿ ಅಂತ. ಅದ ಇದ್ರ ಮ್ಯಾಗನ ಒಂದು ಸ್ವಲ್ಪ ಅಕ್ಕಿ ಇಟ್ಬಿಡು, ಅನ್ನಕೈತೆ. ನನಗೊಂದಿಷ್ಟು ಚಾಯ್ ಕೊಡು.
ಮಾಡ್ಬೇಕ ಎಲ್ಲ ಮತ್ತು ನನಗೆ ಹೇಳತ್ತೀನಿ, ಊರಿಗೆ ಎಲ್ಲ ನಾನು ಮಾಡಿ.
ಹಾಂ, ಇರ್ಲಿ ಬಿಡಿ, ಏನಾತ? ಹಾಂ, ಅಂದ್ರೆ ನಾ ಹೇಳೋದು ಬೇಡನ, ನಿಂಗೆ ಗೊತ್ತಾಕೈತನ ಮಾಡೋದು? ಹಾಂ.
ನೀ ಮಾಡ್ಬೇಕನ್ನತನ.
ನಾ ಮಾಡ್ಬೇಕಂದ್ಯಾ? ಮಾಡಮ್ ಬಿಡ, ಏನು ದೊಡ್ಡ ವಿಷಯ. ಏನು ಮಾಡ್ಲಾರ್ದನ, ನಾನು ಮಾಡ್ಲಾರ್ದ ಮಾಡ್ಲಾರ್ದ ನೀವು ದೊಡ್ಡ್ರಿಗೆ ಚಲ್ತಿ ನೋಡಿ ಚಾನ ಹಗರ್ಕ ಹಾಕ. ಈಗ ನೋಡಿ, ಮಾಡ್ತೇನೆ ಮಲ್ಯ ನೋಡು.
ಮಾಡ್ತೇನೆ ತಗೋವ.
ಮಾಡ್ತೇನೆ ಸುಮ್ಮನೆ ಹಂಗೆ ಡವ್ ಗೀತಾಡ್ರಿ ಹಾಕಿನ ಒಂದು. ನೀನ ಮಾಡಿ ತಗೋ, ನಮ್ಮ ಫ್ರೆಂಡ್ಸ್ಗೆ ಏನು ಗೊತ್ತಿಲ್ಲನ ನೀ ಮಾಡಿದ್ದು? ನಿಮ್ಮನ್ನ ಬಿಟ್ಟು ಹೋಗಿನ ಮತ್ತೆ. ದಾದಾಜಿ ಕುಡಿತಾರ ನೋಡ್ಕೊಡು. ಆ ನೋಡ್ರಿ ಅರ್ಶಿಯ ನಾ ಮಾಡಿನ ಅಂತಾಳ್ರಿ.
ಏನ್ ಮಾಡ್ಯಾರ ಕೇಳಕ್ ಈಗ ಹೊಡೆದ ಬಿಡ್ತೇನೆ ಈಗ.
ಏ, ಮತ್ತೆ ಹಂಗೆ ಮಾಡ್ರಿ ಬಿಡುವ.
ಮತ್ತೆ.
ಇವಾಗ ನೋಡ್ರಿಪ್ಪ, ನಾನು ಅಂಗಡಿಗೆ ಹೋಗಿ ಬಂದೆ ರೀ. ಅಂಗಡಿಗೆ ಹೋಗಿ ಬಂದೆ. ನಮ್ಮ ಇವರು ದಾವಣಗೆರೆಗಿಂತ ನಮ್ಮ ಶೋಭಾ ಮೇಡಮ್ ಅವರು ಫೋನ್ ಹಚ್ಚಿದ್ರಿ. ಅವ್ರಿಗೆ ಏನೋ ದೇವ್ರು ಮಾಡ್ರಿ ಅಂತ ಹೇಳಂದು, ದೇವ್ರಿಗೆ ಬೇಡ್ಕೊರಿ ಅಂತಂದು ಹೇಳ್ಯಾರಿ. ಸಿದ್ದಪ್ಪಜ್ಜಿಗೆ ಹಣಕಾಯಿ ಅದು ಮಾಡಿಸ್ರಿ ಅಂತ ಹೇಳ್ಯಾರಿ. ಹಾಗಾಗಿ ಅವ್ರದ್ದು ದೇವ್ರು ಮಾಡೋದೈತ್ರಿ ನಮ್ಮ ಮೇಡಮ್ ಅವ್ರದ್ದು. ಆ ದೇವ್ರು ಅವ್ರಿಗೆ ಆದಷ್ಟು ಅವ್ರು ಏನು ಅನ್ಕೊಂತಾರೆ ಎಲ್ಲ ಆಗಲಿಪ್ಪ ಅಂತ ಹೇಳಿ ದೇವ್ರು ನಾವು ಭಾಳ ಅಂದ್ರೆ ಭಾಳ ಬೇಡ್ಕೊಳಕತ್ತೀರಿ. ಅವ್ರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಆ ದೇವ್ರು ಕಾಪಾಡಲಿ ಅಂತ ಹೇಳಂದ್ರಿ. ಈಗ ಅದು ಬ್ಯಾಗ್ ತೊಗೊಂಬಾರಮ್ಮ ಅಂತ ಹೇಳಿದ್ರ ಅಮ್ಮ ರೀ. ಆಮೇಲೆ ಹೊಕ್ಕಿನ್ರಿ. ಈಕಿ ಕ್ಯಾಬೇಜ್ ಹೆಚ್ಚಿಕೊಡ್ಬೇಕಂತ್ರಿ ಒಂದಿಷ್ಟು. ಅದು ಸೊಪ್ಪು ಸೋಸ್ ಕೊಟ್ಟಿದ್ದೆ, ಅದನ್ನ ಒಗ್ಗರಣೆ ಕೊಡಾಕತ್ತಾಳ. ಸಾರು ಮಾಡಿದೆನ? ಮಾಡಿದೆ. ಚಾಯ್ ಆಯ್ತು ನೋಡ್ರಿಪ್ಪ, ಇನ್ನೊಂದು ಸ್ವಲ್ಪ ಇದ್ರೆ ಕುಡಿತಿದ್ರು ಕುಡಿ.
ಒಲ್ವ.
ಹಾಂ, ಒಲ್ಲೆ. ಅರ್ಶಿಯ ಏನು ಮಾಡಕತ್ತ? ಹೋಮ್ವರ್ಕ್ ಮಾಡಕತ್ತಾನ ಈಕಿ. ಅರ್ಶಿಯ, ಮೇಡಮ್ ಅವ್ರು ನಿನಗೆ 500 ರೂಪಾಯಿ ಹಾಕ್ಯಾರಮ್ಮ, ಶೋಭಾ ಮೇಡಮ್ ಅವ್ರು. ಹ್ಞೂ, ಬೇಡ, ಅವ್ರು ಹಾಕಿದ ಮೇಲೆ ಆಮೇಲೆ ಕಡೆ ಫೋನ್ ಹಚ್ತಾರಮ್ಮ. ಮೊದಲು ಹಾಕ್ತಾರ, ಆಮೇಲೆ ಕಡೆ ಫೋನ್ ಹಚ್ತಾರ ಅವ್ರು. ಆಕಿದು ಬರ್ತಡೇ ಐತಲ್ರಿ 14ನೇ ತಾರೀಕಿಗೆ, ಆಕಿಗೆ ಅದ್ರೊಳಗೆ ಏನು ಬರ್ತೈತೆ ಅದನ್ನು ತಗೋ ಅಂತ ಹೇಳ್ರಿ ಅಂತ ಹೇಳಂದ. ಆಯ್ತು ರೀ ಮಂದೆ. ಖುಷಿಯನಾ? ಹಾಂ, ಹ್ಞೂ ಮತ್ತ ಅಂತಾಳ್ರಿ. ಹಾಲಿನ ಪ್ಯಾಕೆಟ್ ನೋಡ್ರಿಪ್ಪ, ಅವು ಯಾವ ಶುಭಮ್ ಹಾಲು ಅಂತ ಬಿಡ್ರಿ, ಅವನಾರು ತಗೊಂಬಂದೆ ಅಂದ್ರೆ ಬೆಣ್ಣೆರ ಹಾಕೈತೆ ಅಂತ.
ಚಲೋ ಅದಾರಿ. ಆರೋಗ್ಯ ಆರೋಗ್ಯ ಕೊಡ್ರಿ.
ಹಾ, ಇದಕ್ಕೆ ನಾಕವು ಚಾಕನ ಇದನ್ನ ಏನ್ರಿ ಅದು ಕೆನೆ ಬರ್ತೈತೆ ಅಂತ್ರಿ ಅದು ಶುಭಮ್ ಹಾಲಿಗೆ ರೀ. ನೀವು ಇದನ್ನ ತೊಗೊಂಬರ್ತೀರಿ.
ಆಯ್ತು ಬಿಡ್ರಿ. ಅಲ್ರಿ, ಇವು ಹಾಲು ಎಲ್ಲೇ ಸಿಗ್ತಾವ ಅಂತ ನೋಡ್ರಿ ಅವು ಶುಭಮ್ ಹಾಲು. ಹಾಂ, ನಂದಿನಿ ನಂದಿನಿ ಅಂತಾರಲ್ರಿ, ನಂದಿನಿ ಹಾಲು.
ಶಿವಮ್ ತಗೊಂಬರ್ತಂತ.
ಹಾಂ, ಅವ್ನು ತರ್ಬೇಕು ನೋಡ್ರಿ. ಅವ್ನು ತಗೊಂಬಂದ್ರ ಆಕೈತಿ. ಒಂದು ಮೊಸರಿನ ಪ್ಯಾಕೆಟ್ ತರದ್ ಬಿಟ್ಟು ಅದ್ರಾಗ ಅಷ್ಟು ಹಾಲಿನ ಪ್ಯಾಕೆಟ್ ಹೊತ್ಕೊಂಬಂದಿರ ಅವನು. ಅರಿಪ, ಒಂದಿಷ್ಟು ಸಾರು ಒಗ್ಗರಣೆ ಕೊಟ್ಬಿಡು ಹೋಗು. ಅರ್ಶಿ, ಎಲ್ಲ ಹಾಕಿಟ್ನ ಅದಕ್ಕೆ ಒಗ್ಗರಣೆ ಕೊಟ್ಬಿಡು ನೀನು. ಎಣ್ಣೆ ಹಾಕಿ ಅದಕ್ಕೆಲ್ಲ ಹಾಕಿನಿ. ಹೋಗಿ ಪಟ್ಟ ನಂಗೆ. ಇಲ್ಲಿ ನೋಡ್ರಿ, ನಾನು ಕ್ಯಾಬೇಜ್ ಪಲ್ಯ ಮಾಡ್ಬೇಕಂದೆ ರೀ. ಇವತ್ತು ಫಂಕ್ಷನ್ಗೆ ಹೋಗಿದ್ವಲ್ರಿ ಆರಿಫ ನಾನು ಕೂಡಿ. ಅವ್ರ ಮನ್ಯಾಗಿಂತ ಇವತ್ತಿದು ಹೆಸರು ಕಾಳು ಪಲ್ಯ, ಆಮೇಲೆ ಕಡೆ ಕುರ್ಮಾ ಪಲ್ಯ ಬಂತ್ರಿ. ಮತ್ತು ಈಗೇನು ಪಲ್ಯ ಮಾಡ್ಬೇಕು ಅದನ್ನ ಮಾಡಂಗಿಲ್ಲ ರೀ. ಇದನ್ನ ಏನು ಮಾಡ್ತೀನಿ ಅಂತಂದ್ರೆ ಈಗ ಬಿಸಿ ಮಾಡಿ ಇಟ್ಬಿಡ್ತೀನಿ ಈಗ ನೋಡಿರಿ. ಕುರ್ಮಾ ಇದನ್ನು ಪನ್ನೀರ್ ಇದು ಏನೇನೋ ಹಾಕಿ ಮಾಡ್ಯಾರಪ್ಪ, ಪನ್ನೀರ್ ಗಿನ್ನೀರ್ ಏನೋ ಹಾಕಿ ಮಾಡ್ರಿ, ಪನ್ನೀರ್ ಕುರ್ಮಾ ಅಂದ್ರಿ ಇದು. ಇದನ್ನು ಮಾಡಿದ್ರಿ ಇದನ್ನ ಸ್ವಲ್ಪ ಬಿಸಿ ಮಾಡಿಬಿಡಾರಿಪ್ಪ. ಹಾಂ, ಇಲ್ಲಿ ನೋಡ್ರಿ, ನಮ್ಮ ಮನೆಯವ್ರು ಕಡ್ಲಿ ತೊಗೊಂಬಂದಾರಿ. ಕಡ್ಲಿ ತೊಗೊಂಬಂದು ಅದನ್ನ ಸುಲ್ಯಾಕತ್ತಾರ ಇವ್ರು ಕುತ್ಕೊಂಡು. ವಡ ಮಾಡ್ಬೇಕಂತ್ರಿ ನಾಳೆ. ಹಸಿ ಕಡ್ಲಿ ಇವು ಮಾಡ್ಕೊಡ್ತೀನಿ ಅಂತ. ಈಗ ಇದಕ್ಕೆ ಹೋಗಿ ಬರ್ತೀನಿ ನಾನು, ಅಮ್ಮನ ಅಂಗಡಿ ಹೋಗಿ ಬರ್ತೀನಿ. ಹಾಂ, ಹೋಗಿ ಬರ್ಲ. ರೊಟ್ಟಿ ಮಾಡಿದ್ರೆ ಚಲೋ ಆಕೈತಿ ಬಿಡಾರಿಪ್ಪ ಒಂದೆರಡು ರೊಟ್ಟಿ ಮಾಡಿದ್ರ. ಪಾನಿಪುರಿ ಕಟ್ಸ್ಕೊಂಬ್ರಕ್ಕ ಮತ್ತೆ ಬೇಡ.
ಮತ್ತೇನ್ ಬೇಡ. ಗೋಬಿ ಅಂಗಡಿ ಬಂತಿರ್ತೈತಿ.
ಹಾಂ.
ಅದಕ್ಕೆ.
ಹೌದನಾ? ಇಲ್ಲಿ ನೋಡ್ರಿ, ನಾನು ಇದಕ್ಕೆ ಹೋಗಿ ಬಂದೆ ರೀ ಅಂಗಡಿಗೆ. ಎಲ್ಲ ತೆಂಗಿನಕಾಯಿ, ಬಾಳೆಹಣ್ಣು, ಗಿಳೆಹಣ್ಣು ಮತ್ತು ತರಕಾರಿ ಗಿರ್ಕಾರಿ ಎಲ್ಲ ಕೂಡ ಮಕ್ಳು ತಗೊಂಬಂದ್ಬಿಟ್ಟೆ ನಾನು. ಇವ್ರಿಂದ ಅವ್ನು ಸುಲ್ಯಾಕತ್ಯಾರ ಅಷ್ಟ್ರು ಕುಡ್ಕ್ಯಂದ್ರಿ. ಸರಿ ಅಲ್ರಕ್ಕ, ನಾನು ಸ್ವಲ್ಪ ರೊಟ್ಟಿ ಮಾಡಿಬಿಡ್ತೀನಿ ರೀ ಬೇಗ. ಒಂದು ನಾಲ್ಕು ರೊಟ್ಟಿ ಮಾಡಿದ್ರೆ, ಯಾಕಂದ್ರೆ ಟೈಮ್ ನೋಡ್ರಿ ಆಗಲೇ 9 ಗಂಟೆ ಆಗಿ ಬಂತ್ರಿ. ಅಷ್ಟ್ರೊಳಗೆ ನಾನು ಒಂದು ಸ್ವಲ್ಪ ರೊಟ್ಟಿ ಮಾಡಿಬಿಡ್ತೀನಿ ರೀ. ಇಲ್ಲಿ ನೋಡ್ರಿ, 9 ಗಂಟೆ ಅದ್ರೊಳಗೆ ಅಂದ್ರೆ ರೊಟ್ಟಿ ಮಾಡ್ದಾತ್ರಿ ನಂದು. ರೊಟ್ಟಿ ಅದಾವ್ರಿ ಇನ್ನೂ ನಿನ್ನೆ ಮಾಡಿದ್ವು, ಹಾಗಾಗಿ ನಾನು ಭಾಳ ಮಾಡಿಲ್ಲ ರೀ. ಸ್ವಲ್ಪ ಸ್ವಲ್ಪ ರೊಟ್ಟಿ ಮಾಡೀನಿ ರೀ. ಇಲ್ಲಿ ನೋಡ್ರಿ, ಇವಾಗೆಲ್ಲ ಮೀನುದು ಪಾನದೆಲ್ಲ ತೊಳೆದಿಟ್ಟು ಏನಾರಿಪ್ಪ ಯಾರು ಕೊಡಕ್ಕಿಟ್ಟಿ ಅದನ್ನ?
ನಾಯಿ ಭಾಳ ಅಡ್ಡಾಡ್ತಾವ.
ಅದಕ್ಕೆ ಹಿಡ್ಕೊಂಡು ಕುಂತೇನ ಅದನ್ನ. ನಮ್ಗೆ ಇಲ್ಲಿ ಊಟ ಮಾಡಿದ್ರೆ ಭಾಳ ಚಲೋ ಅನ್ಸುತ್ತೆ. ನಮ್ಮ ಮನೆಯವ್ರು ನೋಡ್ರಿ ಅಲ್ಲಿ ಊಟಕ್ಕೆ ಕುಂತಾರದ, ಯಾವ ರೇಂಜ್ ಒಳಗೆ ಕುಂತಾರ ನೋಡ್ರಿ ಅವ್ರು ಊಟಕ್ಕೆ ರೀ. ಹಿಂದೆ ನೋಡಿ, ಹಾಂ, ಸೊಳ್ಳೆ ಕಡ್ಸ್ಕೊಂತ. ಹ್ಞೂ, ಅಲ್ಲಿ ಹಿಂದೆ ಸೊಳ್ಳೆ ಭಾಳ ಅದಾವು ಗಿಡದಾಗ ಕುಂತಾರೆ. ನಂದಿಲ್ರಿ ಕುರ್ಮಾ ಪಲ್ಯ ಅದೆಲ್ಲ ಹಾಕೊಂಡು ರೊಟ್ಟಿ ಉಂಡು ಅನ್ನ ಊಟ ಮಾಡಾಕತ್ತೀವಿ ನಾವೀಗ.
ಇವತ್ತಿನ vlog ನಿಮಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೂ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತಿದ್ರೆ Please Subscribe ಮಾಡ್ಕೊರಿ, ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ vlog ಒಳಗೆ. ಜೈ ಭಾರತ್, ಜೈ ಕರ್ನಾಟಕ. ಓಕೆ, ಟೇಕರ್, ಬಾಯ್.